ಹಾಯ್ ಫ್ರೆಂಡ್ಸ್, ನಾನೀಗ silk thred ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಸಿಕ್ಕಾಗಿ ಈ ಥರ ಎಲ್ಲ ಆಗ್ತಾ ಇರುತ್ತೆ. silk thred ನಾವು ಒಂದೇ ಬಾಕ್ಸಲ್ಲಿ ಹಾಕಿರ್ತೀವಲ್ಲ, ಈ ಥರ ತುಂಬ ವೇಸ್ಟ್ ಆಗ್ತಾ ಇರುತ್ತೆ ಥ್ರೆಡ್ಸು. ನೋಡಿ, ಎಲ್ಲನೂ ದಾರ ಎಲ್ಲ ಹೇಗೆಲ್ಲ ಬಿಚ್ಕೊಂಡಿದೆ. ಒಂದೊಂದಕ್ಕೂ ಈ ಥರ ನೋಡಿ, ಎಲ್ಲ ಥ್ರೆಡ್ಸೂ ಈ ಥರ ಬಿಚ್ಚಿ ಗಂಟಾಗಿ ತುಂಬ ವೇಸ್ಟ್ ಆಗ್ತಾ ಇರುತ್ತೆ ಈ ಥರ silk threads. ಯಾಕಂದರೆ ತುಂಬ ಕಾಸ್ಟ್ಲಿ ಕೊಟ್ಟು ತಗೊಂಡಿರ್ತೀವಿ ಥ್ರೆಡ್ಸು. ನೋಡಿ ಎಷ್ಟೊಂದು ಇದಾಗಿದೆ ಅಂದ್ಬಿಟ್ಟು ನಾನು ಕೂಡ ತುಂಬ ಥ್ರೆಡ್ಸ್ನ ಈ ಥರ ವೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ವೇಸ್ಟ್ ಆಗದೇ ಇರೋ ರೀತಿ ಏನಾದರೂ ಮಾಡಬೇಕು ಅಂತೇಳಿ ಇದಕ್ಕೆ ಒಂದು ಐಡಿಯಾ ಮಾಡಿದ್ದೀನಿ. ಅದೇನಂತ ತೋರಿಸ್ತೀನಿ ಬನ್ನಿ, ನಿಮಗೂ ಕೂಡ ಯೂಸ್ ಆಗುತ್ತೆ.
Hi friends, welcome back to my channel. Friends, ಇವತ್ತು silk threadನ ಯೂಸ್ ಮಾಡ್ತೀವಲ್ಲ, ಎಂಬ್ರಾಯ್ಡರಿ ಥ್ರೆಡ್ಡು, ಅದು ವೇಸ್ಟ್ ಮಾಡ್ತಾ ಇರ್ತೀವಿ. ಯಾಕಂದರೆ ಯೂಸ್ ಮಾಡ್ತೀವಿ, ಮತ್ತೆ ತಗೊಂಡೋಗಿ ಒಂದು ಬಾಕ್ಸಲ್ಲೋ ಏದ್ರಲ್ಲಾದರೂ ಹಾಕಿಕ್ಬಿಡ್ತೀವಿ. ಅದೆಲ್ಲ silk thred ಎಲ್ಲ ಮತ್ತೆ ಒಂದೊಂದು ದಾರಕ್ಕೂ ಸುತ್ತಕೊಂಡು ತುಂಬ ವೇಸ್ಟ್ ಆಗ್ತಾ ಇರುತ್ತೆ ದಾರಗಳೆಲ್ಲ. ನೋಡಿ, ಈ ಥರ ಒಂದಕ್ಕೊಂದು ದಾರ ಎಲ್ಲನೂ ಸಿಕ್ಕಾಕ್ಕೊಂಡು ತುಂಬ ವೇಸ್ಟ್ ಆಗ್ತಾ ಇರುತ್ತಲ್ವ, ಆ ಥರ ಆಗದೇ ಇರೋ ರೀತಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಫ್ರೆಂಡ್ಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ silk threadನ ನಾವು ಡೈಲಿ ಯೂಸ್ ಮಾಡ್ತಾ ಇರ್ತೀವಿ. ಹಾಗೆ ಅದು ತುಂಬ ಸಿಕ್ಕಾಗ್ತಾ ಇರುತ್ತೆ. ಅಂದರೆ ಒಂದಕ್ಕೊಂದು ದಾರ, ಇವಾಗ ಒಂದು ಬಾಕ್ಸಲ್ಲಿ ಹಾಕಿಕ್ಕಿರ್ತೀನಿ ನೋಡಿ, ಇಲ್ಲೇ ಇದೆ ನೋಡಿ. ಈ ಥರ ಒಂದು ಬಾಕ್ಸಲ್ಲಿ ಹಾಕಿಕ್ತಾ ಇರ್ತೀವಲ್ಲ ನೋಡಿ, ಒಂದು ದಾರಕ್ಕೊಂದು ಈ ಥರ ನಾವು ತೆಗ್ದಾಗೆಲ್ಲನೂ ಈ ಥರ ಒಂದು ದಾರಕ್ಕೊಂದು ಗಂಟಾಗಿ ಸಿಕ್ಕಾಕ್ಕೊಂಡು ಎಲ್ಲ ದಾರ ಈ ಥರ ಆಗ್ತಾ ಇರುತ್ತೆ. ಈ ಥರ ಮಾಡ್ಕೋಬಾರ್ದು, ಯಾಕಂದರೆ ಆ ಥರ ವೇಸ್ಟ್ ಮಾಡಬಾರ್ದು. ಯಾಕಂದರೆ ಅದು ನಾವು ಕಾಸ್ಟ್ಲಿ ದಾರನ ಯೂಸ್ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ. ಈಗ ಒಂದು ಕೋನ್ ಬಂದು ಇದು 40 ರುಪೀಸ್, 45 ರುಪೀಸ್ ಎಲ್ಲ ಥರ ಇರುತ್ತಲ್ವ, ಅದಕ್ಕೆ ಆ ಥ್ರೆಡ್ನ ಯೂಸ್ ಮಾಡಬೇಕಾದ್ರೆ ನಾವು ತುಂಬ ಹುಷಾರಾಗಿ ಯೂಸ್ ಮಾಡಬೇಕು. ತುಂಬ ಬ್ಲೌಸಸ್ಗೆ ಒಂದಷ್ಟು ಥ್ರೆಡ್ಸ್ನ ನಾವು ಸ್ಟಾಕ್ ಇಟ್ಕೊಂಡಿರ್ತೀವಿ. ಅದರಲ್ಲಿ ಹೊಸ ಥ್ರೆಡ್ಸ್ ಎಲ್ಲನೂ ಬಾಕ್ಸಲ್ಲೇ ಇಟ್ಟಿರ್ತೀವಿ. ಯೂಸ್ ಮಾಡ್ತಾ ಇರೋದ್ರೆಲ್ಲ ಒಂದರಲ್ಲಿ ಹಾಕ್ಕೊತೀವಲ್ಲ, ಅದು ಒಂದಕ್ಕೊಂದು ದಾರ ಸೇರಿಕೊಂಡು ಎಲ್ಲನೂ ಮಿಕ್ಸ್ ಆಗಿ ನಮಗೆ ಥ್ರೆಡ್ಸ್ ಎಲ್ಲ ತುಂಬ ವೇಸ್ಟ್ ಆಗುತ್ತೆ. ಗಂಟು ಗಂಟಾಗಿ ಸಿಕ್ಕಾಗಿ ಒಂದಷ್ಟು ಥ್ರೆಡ್ಸ್ ವೇಸ್ಟ್ ಆಗುತ್ತೆ. ಯಾಕಂದರೆ ನಾವು ಸ್ವಲ್ಪ ಕಾಸ್ಟ್ಲಿ ದಾರನೇ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ಕಾಸ್ಟ್ಲಿ ದಾರನೇ ಯೂಸ್ ಮಾಡಿದಾಗ ಅದು ನೆಕ್ಸ್ಟು ನಮಗೆ ಇನ್ನೊಂದು ಬ್ಲೌಸ್ ಯೂಸ್ ಆಗೋ ಥರ ನಾವು ಇಟ್ಕೋಬೇಕು. ಯಾಕಂದರೆ ಕಾಸೇನು ಸುಮ್ಮನೆ ಬರಲ್ವಲ್ಲ, ಹಾಗಾಗಿ ಥ್ರೆಡ್ಸು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಿಕೊಂಡೆ ಅದನ್ನು ಯೂಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಫ್ರೆಂಡ್ಸ್, ನಾವೀಗ ಥ್ರೆಡ್ಸ್ ಎಲ್ಲ ಯೂಸ್ ಮಾಡ್ತಾ ಇರ್ತೀವಿ ಅರ್ಧದಲ್ಲೇ. ಈಗ ಒಂದು ಬ್ಲೌಸ್ಗೆ ಒಂದು ಥ್ರೆಡ್ ಫುಲ್ಲು ಹಾಕಲ್ವ, ಯಾಕಂದರೆ ಒಂದು ಬ್ಲೌಸ್ಗೆ ಒಂದು 3-4 ಕಲರ್ ಥ್ರೆಡ್ಸ್ನ ಯೂಸ್ ಮಾಡ್ತೀವಲ್ಲ, ಅದು ಹಾಗೆ ಮತ್ತೆ ಇನ್ನೊಂದು ಬ್ಲೌಸ್ಗೆ ಬೇಕಾಗುತ್ತೆ ಅಂದ್ಬಿಟ್ಟು ಹಾಗೆ ಇಟ್ಟಿರ್ತೀವಿ. ಮಿಕ್ಕಿರೋ ಥ್ರೆಡ್ನ ಹಾಗೆ ಇಟ್ಟಿರ್ತೀವಲ್ಲ, ಅದನ್ನು ಹಾಗೆ ಎತ್ಕೊಂಡೋಗಿ ನಾವು ಬಾಕ್ಸಲ್ಲಿ ಹಾಕ್ಬಿಡ್ತೀವಿ. ಆದರೆ ಹಾಗೆ ಹಾಕ್ಬಾರ್ದು ಯಾವುದೇ ಕಾರಣಕ್ಕೆ, ಯಾಕಂದರೆ ಸಿಕ್ಕಾಗಿ ತುಂಬ ಥ್ರೆಡ್ ವೇಸ್ಟ್ ಆಗುತ್ತೆ. ವೇಸ್ಟ್ ಆಗಬಾರ್ದು ಅಂದರೆ ನೋಡಿ ಈ ಥರ ಒಂದು ಪ್ಲಾಸ್ಟರ್ನ ಹಾಕ್ಬಿಟ್ಟು ಈ ಥರ ಇಡಬೇಕು. ಎಲ್ಲ ಥ್ರೆಡ್ಸ್ಗೂ ಈ ಥರ ಪ್ಲಾಸ್ಟರ್ನ ಹಾಕಿಕ್ಬಿಟ್ರೆ ಥ್ರೆಡ್ಸ್ ಒಂದು ಸ್ವಲ್ಪನೂ ವೇಸ್ಟ್ ಆಗಲ್ಲ. ಈಗ ಮತ್ತೆ ನಾವು ಯೂಸ್ ಮಾಡ್ಕೊತೀವಲ್ಲ, ಮತ್ತು ಈ ಇದರಲ್ಲಿರೋ ಪ್ಲಾಸ್ಟರ್ನ ಇನ್ನೊಂದು ಥ್ರೆಡ್ಗೆ ಹಾಕ್ಬಿಟ್ಟು ಇದನ್ನು ಯೂಸ್ ಮಾಡ್ಕೋಬೋದು. ಮತ್ತು ಅದು ಖಾಲಿ ಆದಾಗ ಅದನ್ನು ಚೇಂಜ್ ಮಾಡಿದಾಗ ಮತ್ತು ಇದನ್ನು ಮತ್ತೆ ಯೂಸ್ ಮಾಡ್ತೀವಿ ಅಂದಾಗ ಆ ಥ್ರೆಡ್ಗೆ ಇದೇ ಪ್ಲಾಸ್ಟರ್ನ ಕಿತ್ತು ಅದಕ್ಕೆ ಹಾಕ್ಬಿಟ್ಟು ಆ ಥ್ರೆಡ್ನ ಯೂಸ್ ಮಾಡ್ಕೋಬೋದು. ಆ ಥರ ಮಾಡಿಕೊಂಡ್ರೆ ಥ್ರೆಡ್ಸ್ ಎಲ್ಲೂ ಕೂಡ ಸ್ವಲ್ಪನೂ ವೇಸ್ಟ್ ಆಗದೆ ಇರೋ ರೀತಿ ನಾವು ನೋಡ್ಕೋಬೋದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.
Friends, ಹಾಗೆ ಇವತ್ತು ಸಿಂಪಲ್ಲಾಗಿರೋವಂಥ ಒಂದು ರಂಗೋಲಿ ಹಾಕಿದ್ದೀನಿ ನೋಡಿ. ತುಂಬ ಸಿಂಪಲ್ಲಾಗೇ ಇದೆ, ತುಂಬ ಚೆನ್ನಾಗಿದೆ ಅಲ್ವಾ? ಯಾರು ಬೇಕಾದರೂ ಈ ರಂಗೋಲಿ ಹಾಕ್ಬೋದು ಫ್ರೆಂಡ್ಸ್. ಹಾಗೆ ಇವತ್ತು ಒಂದು ಎಂಬ್ರಾಯ್ಡರಿ ಡಿಸೈನ್ ತೋರಿಸ್ತೀನಿ ರೀ. ತುಂಬಾ ಬ್ಯೂಟಿಫುಲ್ ಆಗಿರುವಂಥದ್ದು, ತುಂಬ ಚೆನ್ನಾಗಿದೆ. ಇದು ವೆಲ್ವೆಟ್ ಮೇಲೆ ಹಾಕಿರುವಂಥದ್ದು ನೋಡಿ, ತುಂಬ ಸಿಂಪಲ್ಲಾಗಿರೋದು. ಹಾಗೆ ಸ್ಲೀವ್ಗೆ ಗ್ರ್ಯಾಂಡಾಗಿ ಬರುತ್ತೆ. ಅದು ಬಂದು ಒಂದು ಪಿಕ್ ಮಾತ್ರ ಆ್ಯಡ್ ಮಾಡ್ತೀನಿ ನೋಡಿ. ಸ್ಲೀವ್ ಬಂದು ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿದೆ ಅಲ್ವಾ ಸ್ಲೀವ್.